ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ದಾನವನ್ನ ಯಾವಾಗಲೂ ಮಂಗಳಕರವೆಂದು ಪರಿಗಣಿಸಲಾಗಿದೆ. ದಾನ ಮಾಡುವುದರಿಂದ ಪುಣ್ಯ ಪ್ರಾಪ್ತವಾಗುವುದು ಎನ್ನುವ ನಂಬಿಕೆ ಇದೆ. ಹಿಂದೂ ಧರ್ಮದಲ್ಲಿ ದಾನವನ್ನ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ದಾನ ಮಾಡುವುದರಿಂದ ಮನಸ್ಸಿನಲ್ಲಿ ಇತರರ ಬಗ್ಗೆ ಒಳ್ಳೆಯ ಭಾವನೆ ಮತ್ತು ದಯೆಯ ಭಾವನೆಯು ಹೆಚ್ಚಾಗುತ್ತದೆ. ಇದು ಮಾನಸಿಕ ಶಾಂತಿ ಮತ್ತು ತೃಪ್ತಿಯನ್ನು ನೀಡುತ್ತದೆ. ದಾನವು ಗ್ರಹದೋಷಗಳನ್ನು ನಿವಾರಿಸುತ್ತದೆ ಮತ್ತು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಆದರೆ ನಾವು ದಾನ ಮಾಡುವಾಗ ಯಾರಿಗೆ ಅಗತ್ಯವಿದೆಯೋ ಅವರಿಗೆ ಮಾತ್ರ ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಕೊಳ್ಳಿ. ಹೌದು, ನಿಸ್ವಾರ್ಥ ಹಾಗೂ ಮುಕ್ತ ಮನಸ್ಸಿನಿಂದ ದಾನ ಮಾಡಬೇಕು. ದಾನ ಮಾಡುವುದು ಪುಣ್ಯ ಕಾರ್ಯವಾದರೂ ಈ 5 ವಸ್ತುಗಳನ್ನು ದಾನ ಮಾಡಿದರೆ ಪಾಪಿಗಳಾಗುತ್ತಾರೆ. ಆ 5 ವಸ್ತುಗಳು ಯಾವುವು ಎಂದು ನೋಡೋಣ. ಈ 5 ವಸ್ತುಗಳನ್ನು ಜೀವನದಲ್ಲಿ ದಾನ ಮಾಡಿದರೆ ಈ ಜನ್ಮದಲ್ಲಿ ದರಿದ್ರ ಅನುಭವಿಸುವುದು ಮಾತ್ರವಲ್ಲದೆ ಮುಂದಿನ ಜನ್ಮದಲ್ಲೂ ಕೂಡ ಬಡತನ ಅನುಭವಿಸಬೇಕಾಗುತ್ತದೆ ಎಂದು ಸ್ವತಃ ಲಕ್ಷ್ಮೀದೇವಿಯೇ ಹೇಳಿದ್ದಾರೆ. ಆ ವಸ್ತುಗಳು ಯಾವುವು ಅನ್ನೋದನ್ನು ಈ ಚಿಕ್ಕ ಕಥೆಯ ಮೂಲಕ ತಿಳಿಸಿಕೊಡ್ತೀನಿ. ಈ ಕತೆ ಕೇಳೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮರೆಯದೆ ಒಂದು ಲೈಕ್ ಕೊಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ಪೂರ್ವದಲ್ಲಿ ಅವಂತಿ ಎಂಬ ರಾಜ್ಯದಲ್ಲಿ ಒಂದು ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಗಾಯತ್ರಿ ಎಂಬ ಮಹಿಳೆಯೊಬ್ಬಳು ಗಂಡ ಹಾಗೂ ಅತ್ತೆ ಮಾವನ ಜೊತೆ ವಾಸವಿದ್ದಳು. ಗಾಯತ್ರಿ ಗುಣವತಿ, ಶೀಲವತಿ ಹಾಗೂ ದಯಾಮಯಿ. ಅವಳ ಗಂಡನ ಹೆಸರು ವೀರೇಂದ್ರ. ಗಾಯತ್ರಿ ಗಂಡನನ್ನ ತುಂಬಾನೇ ಪ್ರೀತಿಸುತ್ತಿದ್ದಳು. ಕುಟುಂಬವನ್ನ ಅಚ್ಚುಕಟ್ಟಾಗಿ ನೋಡಿಕೊಳ್ಳುತ್ತಿದ್ದಳು. ಎಲ್ಲರೊಂದಿಗೂ ವಿನಯವಾಗಿ ಮಾತನಾಡುತ್ತಿದ್ದಳು. ಎಲ್ಲರಿಗೂ ಕೈಲಾದ ಸಹಾಯ ಮಾಡುತ್ತಿದ್ದಳು. ಸಹಾಯ ಅನ್ನೋ ಮಾತು ಬಂದಾಗ ಗಾಯತ್ರಿ ಯಾವಾಗಲೂ ಹಿಂದೆ ಹಾಕುತ್ತಿರಲಿಲ್ಲ. ಸಹಾಯ ಕೇಳಿ ಯಾರೇ ಅವಳ ಮನೆಗೆ ಬಂದರೂ ಅವರನ್ನ ಬರಿಗೈನಲ್ಲಿ ಕಳಿಸುತ್ತಿರಲಿಲ್ಲ. ಅಕ್ಕಪಕ್ಕದವರು ಏನಾದರೂ ಕಷ್ಟ ಅನುಭವಿಸುತ್ತಿದ್ದಾರೆ ಎಂದು ಗೊತ್ತಾದರೆ ಅವರು ಸಹಾಯ ಕೇಳದಿದ್ದರೂ ಇವಳೇ ಮುಂದೆ ಹೋಗಿ ಸಹಾಯ ಮಾಡುತ್ತಿದ್ದಳು. ಇದರಿಂದ ಎಲ್ಲರಿಗೂ ಕೂಡ ಗಾಯತ್ರಿ ಅಂದರೆ ಅಪಾರವಾದ ಗೌರವ ಇತ್ತು. ಒಂದು ದಿನ ಗಾಯತ್ರಿ ಮನೆಯವರೆಲ್ಲ ಯಾವುದೋ ಶುಭ ಕಾರ್ಯಕ್ಕೆಂದು ಪಕ್ಕದ ಊರಿಗೆ ಹೋಗಿದ್ದರು. ಆ ಸಮಯದಲ್ಲಿ ಅವರ ಅಂಗಡಿಯಲ್ಲಿ ಕಳ್ಳರು ನುಗ್ಗಿ ಇರೋ ಬರೋ ವಸ್ತುಗಳು, ಹಣ ಎಲ್ಲವನ್ನೂ ಕೂಡ ದೋಚಿಕೊಂಡೋಗಿದ್ದರು. ಇದರಿಂದ ವೀರೇಂದ್ರ ಕುಗ್ಗಿ ಹೋದ. ಆದರೆ ಗಾಯತ್ರಿ ಮಾತ್ರ ಗಂಡನಿಗೆ ಧೈರ್ಯ ತುಂಬುತ್ತಾ, ನೀವೇನು ಚಿಂತಿಸಬೇಡಿ, ನಮ್ಮ ಮನೆಯಲ್ಲಿ ಬೇಕಾದಷ್ಟು ಹಣ ಇದೆ, ಮತ್ತೆ ನೀವು ವ್ಯಾಪಾರ ಶುರು ಮಾಡಬಹುದು ಎಂದು ಹೇಳಿ ಹಣ ತರಲು ಹೋದಳು. ಆದರೆ ಖಜಾನೆ ತೆಗೆದು ನೋಡಿದರೆ ಅದರಲ್ಲಿ ಬಿಡಿಗಾಸು ಕೂಡ ಇರಲಿಲ್ಲ. ಗಾಯತ್ರಿಗೆ ಏನೂ ಅರ್ಥವಾಗುತ್ತಿಲ್ಲ, ಏಕೆಂದರೆ ಅವಳ ಮನೆ ಕಳ್ಳತನ ಆಗಿರಲಿಲ್ಲ, ಆದರೆ ಖಜಾನೆ ಮಾತ್ರ ಖಾಲಿಯಾಗಿದೆ. ಈ ವಿಷಯ ತಿಳಿದ ಅವಳ ಗಂಡ ಕೋಪದಿಂದ, ಗಾಯತ್ರಿ ನಿಜ ಹೇಳು, ಹಣ ಎಲ್ಲ ಯಾರಿಗೆ ಕೊಟ್ಟಿದ್ದೀಯಾ, ಎಲ್ಲಿ ಬಚ್ಚಿಟ್ಟಿದ್ದೀಯಾ ಎಂದು ಅವಳನ್ನ ಗದರಿದ. ಅದಕ್ಕೆ ಗಾಯತ್ರಿ, ಏನಂತ ಮಾತನಾಡ್ತಿದ್ದೀರಿ? ನನ್ನ ಮನೆಯಲ್ಲಿ ನಾನೇಕೆ ಕಳ್ಳತನ ಮಾಡಲಿ, ನಾನೇಕೆ ಹಣ ಬಚ್ಚಿಡಲಿ? ನೀವು ಕೊಟ್ಟ ಎಲ್ಲ ಹಣವನ್ನ ನಾನು ಖಜಾನೆಯೊಳಗೆ ಇಟ್ಟಿದ್ದೆ, ಆದರೆ ಹಣ ಯಾವ ರೀತಿ ಮಾಯವಾಯಿತೆಂದು ನನಗೂ ಕೂಡ ಅರ್ಥವಾಗುತ್ತಿಲ್ಲ ಎಂದಳು. ಅದಕ್ಕೆ ವೀರೇಂದ್ರ, ಹಾದಿ ಬೀದಿಯಲ್ಲಿ ಹೋಗುವವರನ್ನೆಲ್ಲ ಕರೆದು ಊಟ ಹಾಕ್ತೀಯಾ, ಆ ರೀತಿ ಮನೆಗೆ ಬಂದ ನಿನ್ನ ಅತಿಥಿಗಳಲ್ಲಿ ಯಾರೋ ಒಬ್ಬರು ಹಣ ಕದ್ದಿರಬೇಕು ಅಂದ ಗಾಯತ್ರಿಯ ಅತ್ತೆ ಕೂಡ ಬಂದು, ಏನೇ ಯಾರಪ್ಪನ ಮನೆಗಂಟು ಅಂತ ನನ್ನ ಮಗ ಕಷ್ಟಪಟ್ಟು ದುಡಿದು ತಂದು ಕೊಟ್ಟಿರುವ ದುಡ್ಡನ್ನೆಲ್ಲ ನೀನು ದಾನ ಮಾಡ್ತಾ ಬಂದೆ. ನಾನು ಕೂಡ ನೋಡಿ ನೋಡದಂತೆ ಸುಮ್ಮನಾಗ್ತಾ ಇದ್ದೆ. ಮುಂದೆ ಜೀವನ ಯಾವ ರೀತಿ ಇರುತ್ತದೋ ಯಾರಿಗೂ ಕೂಡ ಗೊತ್ತಿರಲ್ಲ. ಹಣ ಮುಂದಿನ ನಮ್ಮ ಜೀವನಕ್ಕೆ ಎತ್ತಿಡಬೇಕು, ಅದನ್ನ ಬಿಟ್ಟು ಎಲ್ಲರಿಗೂ ದಾನ ಕೊಡ್ತಾ ಬಂದೆ. ಮನೆಯಲ್ಲಿ ಕಳ್ಳತನ ನಡೆದಿಲ್ಲ, ಖಜಾನೆ ಮಾತ್ರ ಖಾಲಿಯಾಗಿದೆ ಅಂದ್ರೆ ಒಂದು ನೀನೇ ಖಜಾನೆಯಲ್ಲಿರೋ ಹಣವೆಲ್ಲ ಯಾರಿಗಾದ್ರೂ ಕೊಟ್ಟಿರಬೇಕು, ಇಲ್ಲದಿದ್ರೆ ಮನೆಗೆ ಬಂದಿರೋ ನಿನ್ನ ಅತಿಥಿಗಳು ದೋಚಿರಬೇಕು. ಈಗ ನೋಡು, ನಿನ್ನಿಂದ ನಾವೆಲ್ಲರೂ ಕೂಡ ಬೀದಿಗೆ ಬಂದಿದ್ದೀವಿ ಅಂದ್ಲು ಅತ್ತೆ. ಹೀಗೆ ಮನೆಯಲ್ಲಿ ಎಲ್ಲರೂ ಕೂಡ ಗಾಯತ್ರಿಯನ್ನ ಬೈಯೋಕೆ ಶುರು ಮಾಡಿದ್ರು. ಇನ್ನು ಗಾಯತ್ರಿ ಗಂಡನ ಹತ್ತಿರ ಹೋಗಿ, ನಾನು ಕೆಲವು ದಿನಗಳ ಹಿಂದೆ ನನ್ನ ಒಡವೆಗಳನ್ನ ಪಕ್ಕದ ಮನೆಯವರಿಗೆ ಕಷ್ಟ ಎಂದು ಕೊಟ್ಟಿದ್ದೆ, ಈಗ ಅದನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ ಹೋದ್ಲು. ಅಲ್ಲಿ ನೋಡಿದ್ರೆ ಪಕ್ಕದ ಮನೆಯವರು ಇವರು ಶುಭ ಕಾರ್ಯಕ್ಕೆಂದು ಊರಿಗೆ ಹೋದ ಸಮಯದಲ್ಲಿ ಮನೆ ಖಾಲಿ ಮಾಡಿಕೊಂಡು ಎಲ್ಲೋ ಹೊರಟು ಹೋಗಿದ್ರು. ವಿಷಯ ತಿಳಿದು ತುಂಬಾ ನೊಂದುಕೊಂಡು ಮನೆಗೆ ಬಂದ್ಲು ಗಾಯತ್ರಿ. ಈ ವಿಷಯ ತಿಳಿದುಕೊಂಡ ಗಂಡ ತುಂಬಾ ಕೋಪದಿಂದ, ನಿನ್ನ ಅತಿ ಒಳ್ಳೆತನ ಹಾಗೂ ನಿನ್ನ ದಾನ ಗುಣದಿಂದಲೇ ಇವತ್ತು ನಮ್ಮ ಮನೆಗೆ, ನಮ್ಮ ಕುಟುಂಬಕ್ಕೆ ಈ ಪರಿಸ್ಥಿತಿ ಬಂದಿದೆ. ಇನ್ನು ಈ ಮನೆಯಲ್ಲಿ ಬಾಳುವ ಅರ್ಹತೆ ನೀನು ಕಳೆದುಕೊಂಡಿದ್ದೀಯಾ, ಈಗಲೇ ಮನೆ ಬಿಟ್ಟು ಹೋಗು ಅಂದ. ಆ ಮಾತನ್ನ ಕೇಳಿ ತುಂಬಾ ನೊಂದುಕೊಂಡ ಗಾಯತ್ರಿ, ನಿಮ್ಮನ್ನ ಬಿಟ್ರೆ ಈ ಪ್ರಪಂಚದಲ್ಲಿ ನನಗೆ ಯಾರೂ ಇಲ್ಲ, ನೀವೇ ಹೊರಟು ಹೋಗು ಅಂದ್ರೆ ನಾನು ಎಲ್ಲಿಗೆ ತಾನೇ ಹೋಗ್ಲಿ ಅಂತ ಕೇಳಿದ್ರು. ಅದಕ್ಕೆ ವೀರೇಂದ್ರ, ನೀನು ಎಲ್ಲಾದ್ರೂ ಹೋಗು, ಕೆಲಸ ನಾನು ಮೊದಲು ಮಾಡಬೇಕಿತ್ತು, ಮಾಡಿದ್ರೆ ಈ ಪರಿಸ್ಥಿತಿ ನನಗೆ ಬರ್ತಾ ಇರಲಿಲ್ಲ. ನಿನ್ನಿಂದ ನನ್ನ ಕುಟುಂಬವೇ ಸರ್ವನಾಶವಾಯಿತು. ನಿನ್ನನ್ನ ಇನ್ನು ಇಲ್ಲೇ ಇಟ್ಕೊಂಡ್ರೆ ಈ ಮನೆ ಕೂಡ ನಾನು ಮಾರ್ಕೊಂಡು ಗುಡಿಸಲಿಗೆ ಬರೋ ಪರಿಸ್ಥಿತಿ ಬಂದು ಬಿಡುತ್ತೆ. ಮೊದಲು ಇಲ್ಲಿಂದ ಹೊರಟು ಹೋಗು ಅಂದ. ಗಾಯತ್ರಿ ಗಂಡನ ಕಾಲಿನ ಮೇಲೆ ಬಿದ್ದು, ರೀ, ನಿಮಗೆ ಚೆನ್ನಾಗಿ ಗೊತ್ತಿದೆ, ನಾನು ಯಾವ ತಪ್ಪು ಕೂಡ ಮಾಡಿಲ್ಲ, ದಯವಿಟ್ಟು ನನ್ನನ್ನು ಇಲ್ಲಿಂದ ಹೋಗು ಎಂದು ಹೇಳಬೇಡಿ ಎಂದು ಬೇಡಿಕೊಂಡಳು. ಆದರೂ ವೀರೇಂದ್ರ ಮಾತ್ರ ಸ್ವಲ್ಪವೂ ಕರಗದೆ ಅವಳನ್ನ ದರದರನೆ ಎಳೆತಂದು ಮನೆಯಿಂದ ಹೊರಗೆ ತಳ್ಳಿ, ನೋಡು, ನಿನಗೆ ಬದುಕೋಕೆ ಆಗಲ್ಲ ಅಂದ್ರೆ ಯಾವುದಾದರೂ ಕೆರೆಗೋ ಬಾವಿಗೋ ಹಾರಿ ಸತ್ತು ಹೋಗು, ಆದರೆ ನೀನು ನನ್ನ ಜೊತೆ ಬದುಕುವ ಅರ್ಹತೆಯನ್ನ ಕಳೆದುಕೊಂಡಿದ್ದೀಯಾ, ಮತ್ತೆ ನಿನ್ನ ಮುಖ ನನಗೆ ತೋರಿಸಬೇಡ ಅಂತ ಹೇಳಿ ಬಾಗಿಲು ಮುಚ್ಚಿದ. ಬೇರೆ ವಿಧಿಯಿಲ್ಲದೆ ಗಾಯತ್ರಿ ಅಲ್ಲಿಂದ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಬಂದು ದೇವಿ ಮುಂದೆ ಕುಳಿತುಕೊಂಡು, ಅಮ್ಮ, ನಾನು ಜೀವನದಲ್ಲಿ ಮಾಡಿರುವ ತಪ್ಪೇನೆಂದು ನನಗೆ ಅರ್ಥವಾಗುತ್ತಿಲ್ಲ. ನಾನು ಇದುವರೆಗೂ ನಿನ್ನನ್ನೇ ಪೂಜಿಸುತ್ತಾ ಬಂದೆ, ಕಷ್ಟ ಅಂದವರಿಗೆ ಸಹಾಯ ಮಾಡುತ್ತಾ ಬಂದೆ, ಯಾರನ್ನೂ ಕೂಡ ಬರಿಗೈಯಲ್ಲಿ ಹಿಂದೆ ಕಳಿಸಿದವಳಲ್ಲ, ಯಾರಿಗೂ ಕೆಟ್ಟದಾಗಬೇಕೆಂದು ಬಯಸಿದವಳಲ್ಲ. ಹಾಗಿರುವಾಗ ನೀನು ನನ್ನ ಮನೆ ಬಿಟ್ಟು ಹೇಗೆ ಹೊರಟು ಹೋದೆ? ನನ್ನ ಕುಟುಂಬಕ್ಕೆ ಇಷ್ಟೊಂದು ಕಷ್ಟ ಏಕೆ ಕೊಟ್ಟೆ? ಇವತ್ತು ನನ್ನ ಗಂಡ ಇಷ್ಟೊಂದು ಕಷ್ಟದಲ್ಲಿದ್ದಾರೆ ಅಂದರೆ ಅದಕ್ಕೆ ನಾನೇ ಕಾರಣ ಇರಬಹುದು. ನಾನು ನನ್ನ ಗಂಡನನ್ನ, ನನ್ನ ಕುಟುಂಬವನ್ನ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ. ಈಗ ನಾನು ಅವರಿಗೆ ಬೇಡ ಅಂದಾಗ ನನಗೂ ಕೂಡ ಬದುಕುವ ಆಸೆ ಇಲ್ಲ. ನಾನು ನಿನ್ನ ದೇವಾಲಯದ ಮುಂದೆ ಇರುವ ಕಲ್ಯಾಣಿಯಲ್ಲಿ ಹಾರಿ ಪ್ರಾಣ ಬಿಡ್ತೀನಿ ಅಂತ ಹೇಳಿ ಕಲ್ಯಾಣಿಯಲ್ಲಿ ಹಾರಲು ಹೋದಾಗ ಲಕ್ಷ್ಮೀದೇವಿ ಅವಳ ಮುಂದೆ ಪ್ರತ್ಯಕ್ಷವಾಗಿ, ನನ್ನ ಪ್ರಿಯ ಭಕ್ತ ಗಾಯತ್ರಿ, ನೀನೇನು ಮಾಡಲು ಹೊರಟಿದ್ದೀಯೋ ಗೊತ್ತಾ ಎಂದು ಕೇಳಿದರು. ಗಾಯತ್ರಿ ಎಷ್ಟೋ ಭಕ್ತಿಯಿಂದ ಲಕ್ಷ್ಮೀದೇವಿಗೆ ನಮಸ್ಕರಿಸಿ, ಅಮ್ಮ, ನನ್ನನ್ನು ಕ್ಷಮಿಸು, ನಾನೀಗ ದೊಡ್ಡ ಪಾಪ ಮಾಡಲು ಹೊರಟಿದ್ದೇನೆ ಅಂದಳು. ನೋಡಮ್ಮ ಗಾಯತ್ರಿ, ಮನುಷ್ಯ ಮಾಡುವ ತಪ್ಪುಗಳಲ್ಲಿ ಅತಿ ದೊಡ್ಡ ತಪ್ಪು ಅಥವಾ ಪಾಪ ಏನಾದರೂ ಇದೆ ಅಂದರೆ ಅದು ಆತ್ಮಹತ್ಯೆ. ಆತ್ಮ ಅಂದರೆ ಭಗವಂತ. ನಿನ್ನೊಳಗಿರುವ ಭಗವಂತ ನೀನು ಕೊಲ್ಲುವುದೇ ಆತ್ಮಹತ್ಯೆ. ನಿನ್ನೊಳಗಿರುವ ಭಗವಂತ ನಾಶವಾದಾಗ ಪ್ರೇತಾತ್ಮವಾಗಿ ಅಲೆಯುವುದು ಬಿಟ್ಟು ಬೇರೆ ಜನ್ಮವೂ ಇರುವುದಿಲ್ಲ, ಹಾಗೆ ಅಂತ್ಯವೂ ಇರುವುದಿಲ್ಲ ಅಂದರು ಮಹಾಲಕ್ಷ್ಮಿ. ಆಗ ಗಾಯತ್ರಿ ನಡೆದ ಎಲ್ಲ ವಿಷಯವನ್ನ ಲಕ್ಷ್ಮೀದೇವಿಗೆ ಹೇಳಿ ಕಣ್ಣೀರಿಟ್ಟಳು. ಅದಕ್ಕೆ ಲಕ್ಷ್ಮೀದೇವಿ, ಗಾಯತ್ರಿ, ನನಗೆ ಎಲ್ಲವೂ ಗೊತ್ತು. ನಿನ್ನ ಗಂಡ ನಿನ್ನನ್ನು ಮನೆಯಿಂದ ಹೊರಗೆ ತಳ್ಳಿದ ಕಾರಣವೂ ಗೊತ್ತು. ಆದರೆ ಒಂದಂತೂ ನಿಜ, ಇದೆಲ್ಲವೂ ಕೂಡ ನೀನು ಮಾಡಿದ ಚಿಕ್ಕ ಪುಟ್ಟ ತಪ್ಪುಗಳಿಂದಲೇ ನಡೆದಿರುವುದು. ನಾನು ಕೆಲವು ವಸ್ತುಗಳಲ್ಲಿ ವಾಸವಿರುತ್ತೇನೆ, ಆದರೆ ನೀನು ತಿಳಿಯದೆ ನಾನು ಇರುವಂತಹ ವಸ್ತುಗಳನ್ನು ಇತರರಿಗೆ ದಾನ ಕೊಟ್ಟೆ. ಆದ್ದರಿಂದ ನಿನ್ನ ಮನೆಯಲ್ಲಿದ್ದ ನಾನು ಬೇರೆಯವರ ಮನೆಗೆ ಹೋಗಬೇಕಾಯಿತು. ನೀನೇ ನನ್ನನ್ನು ಬೇರೆಯವರ ಮನೆಗೆ ಬಲವಂತವಾಗಿ ಕಳಿಸಿಬಿಟ್ಟೆ ಅಂದರು ಮಹಾಲಕ್ಷ್ಮಿ. ಗಾಯತ್ರಿ ಆಶ್ಚರ್ಯದಿಂದ, ಅಮ್ಮ, ನನಗೆ ಯಾವುದು ಗೊತ್ತಿಲ್ಲ, ನೀವು ಯಾವ ವಸ್ತುಗಳಲ್ಲಿ ವಾಸವಿರುತ್ತೀರೋ ಗೊತ್ತಿಲ್ಲ, ನೀವೇ ಹೇಳ್ತಿದ್ದೀರಿ ನಾನು ತಿಳಿಯದೆ ದಾನ ಕೊಟ್ಟೆ ಅಂತ. ದಯವಿಟ್ಟು ನನಗೋಸ್ಕರ ಹಾಗೂ ನನ್ನಂತೆ ನಷ್ಟ ಅನುಭವಿಸುತ್ತಿರುವವರಿಗಾಗಿ ಆ ವಸ್ತುಗಳು ಯಾವುವು ಎಂದು ತಿಳಿಸಿಕೊಡಿ ಎಂದು ಬೇಡಿಕೊಂಡಳು. ಆಗ ಲಕ್ಷ್ಮೀದೇವಿ, ಗಾಯತ್ರಿ, ಶ್ರದ್ಧೆಯಿಂದ ಕೇಳಿಸಿಕೊ. ಒಂದು ಗೃಹಿಣಿ ಅವಳ ಮನೆಯಿಂದ ಇತರರಿಗೆ ದಾನವಾಗಿ ಕೊಡಬಾರದ ವಸ್ತುಗಳು ಯಾವುವು ಎಂದರೆ, ಮೊದಲನೆಯದು ಉಪ್ಪು. ಉಪ್ಪನ್ನು ಯಾರಿಗೂ ಕೂಡ ದಾನವಾಗಿ ಕೊಡಬಾರದು. ಉಪ್ಪನ್ನು ದಾನವಾಗಿ ಪಡೆಯುವ ವ್ಯಕ್ತಿ ಎಷ್ಟು ಜನ್ಮಗಳನ್ನು ಎತ್ತಿದರೂ ಅವರಿಗೆ ಋಣಿಯಾಗಿ ಬದುಕಬೇಕಾಗುತ್ತದೆ. ಹಾಗಾಗಿ ಉಪ್ಪನ್ನು ಯಾರೂ ಕೂಡ ದಾನವಾಗಿ ಪಡೆದುಕೊಳ್ಳಬಾರದು. ಇನ್ನು ಉಪ್ಪು ದಾನ ಮಾಡಿದರೆ ಅಶುಭ ಉಂಟಾಗುತ್ತದೆ. ಇನ್ನು ಎರಡನೆಯ ವಸ್ತು ಪೊರಕೆ. ಪೊರಕೆಯನ್ನ ಮನೆ ಶುಭ್ರಪಡಿಸುವ ವಸ್ತುವಂತೆ ಮಾತ್ರವೇ ಕೆಲವರು ನೋಡುತ್ತಾರೆ. ಆದರೆ ಪೊರಕೆಯಲ್ಲೂ ಕೂಡ ನಾನು ವಾಸವಿರುತ್ತೇನೆ. ಪೊರಕೆಯನ್ನ ನೀವು ಇತರರಿಗೆ ಕೊಡುವುದು ಅಂದರೆ ನಿನ್ನ ಮನೆಯೊಳಗಿರುವ ನನ್ನನ್ನು ಇತರಿಗೆ ಕೊಡುವಂತೆ ಅರ್ಥ. ಇದರಿಂದ ನಿನ್ನ ಮನೆಯೊಳಗೆ ಆರ್ಥಿಕ ಸಮಸ್ಯೆಗಳು ಶುರುವಾಗುತ್ತವೆ. ಮೂರನೆಯದು ಚೂಪಾದ ವಸ್ತುಗಳು ಅಂದರೆ ಚಾಕು, ಮಚ್ಚು, ಸೂಜಿ, ಕತ್ತರಿ ಮುಂತಾದವು. ಇದನ್ನು ದಾನ ಕೊಡುವುದು ಅಶುಭ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇವುಗಳನ್ನು ದಾನವಾಗಿ ಕೊಟ್ಟರೆ ದಾನ ಕೊಟ್ಟವರು ಹಾಗೂ ಪಡೆದುಕೊಂಡವರ ಮಧ್ಯೆ ಇರುವ ಸಂಬಂಧ ಮುರಿದು ಬೀಳುತ್ತೆ. ದಾನ ಕೊಟ್ಟವರ ಮನೆಯಲ್ಲಿ ಗಲಾಟೆಗಳು ಹೆಚ್ಚಾಗುತ್ತವೆ. ದುಷ್ಟಶಕ್ತಿಗಳು ಅವರ ಮನೆಯೊಳಗೆ ಪ್ರವೇಶ ಮಾಡುತ್ತವೆ. ದರಿದ್ರ ದೇವತೆ ಮನೆಯೊಳಗೆ ಕಾಲಿಡುತ್ತಾಳೆ. ನಾಲ್ಕನೆಯದು ಹರಿದು ಹೋದ ಬಟ್ಟೆಗಳು. ನೀವು ಬಟ್ಟೆಗಳು ದಾನ ಕೊಡಬೇಕಂದ್ರೆ ಹೊಸ ಬಟ್ಟೆಗಳನ್ನು ಕೊಡಬೇಕು, ಅಥವಾ ಹರಿದು ಹೋಗದಿರುವ ಬಳಸಿರುವಂತಹ ಬಟ್ಟೆಗಳನ್ನು ಕೂಡ ದಾನವಾಗಿ ಕೊಡಬಹುದು, ಅಥವಾ ಹರಿದು ಹೋಗಿರುವಂತಹ ಬಟ್ಟೆಗಳನ್ನು ಹೊಲಿದು ಬೇಕಾದರೆ ದಾನವಾಗಿ ಕೊಡಬಹುದು. ಆದರೆ ಬಟ್ಟೆ ಹರಿದು ಹೋಗಿದ್ರೆ ಅದನ್ನು ಅದೇ ರೀತಿ ದಾನವಾಗಿ ಕೊಡಬಾರದು. ಇದರಿಂದ ಶುಭಕ್ಕಿಂತ ಅಶುಭವೇ ಜಾಸ್ತಿ ನಡೆಯುತ್ತದೆ. ನಾನು ಇಂತಹ ಮನೆಗಳಲ್ಲಿ ಇರುವುದಿಲ್ಲ. ಇನ್ನು ಐದನೇ ವಸ್ತು ಸಾಸಿವೆ ಎಣ್ಣೆ ಹಾಗೂ ಆಹಾರ ಪದಾರ್ಥ.
ಸಾಸಿವೆ ಎಣ್ಣೆಯನ್ನು ಯಾವ ಪರಿಸ್ಥಿತಿಯಲ್ಲಿಯೂ ಇತರರಿಗೆ ದಾನವಾಗಿ ಕೊಡಬಾರದು. ಇನ್ನು ಅನ್ನದಾನ ಮಾಡಿದರೆ ಎಷ್ಟೋ ಪುಣ್ಯ ಬರುತ್ತೆ, ಆದರೆ ಹಲಸಿ ಹೋದ ಪದಾರ್ಥಗಳನ್ನು ಎಂದೂ ಕೂಡ ಯಾರಿಗೂ ದಾನವಾಗಿ ಕೊಡಬಾರದು. ಈ ರೀತಿ ಮಾಡುವುದರಿಂದ ಆ ವ್ಯಕ್ತಿಗೆ ತಿನ್ನಲು ಅನ್ನ ಸಿಗದಂತೆ ಅನ್ನಪೂರ್ಣೇಶ್ವರಿ ಶಾಪ ಕೊಡುತ್ತಾಳೆ. ನನಗೂ ಕೂಡ ಅಂತಹ ವ್ಯಕ್ತಿಗಳು ಹಿಡಿಸುವುದಿಲ್ಲ, ದುರದೃಷ್ಟ ಅವರನ್ನ ಹಿಂಬಾಲಿಸುತ್ತದೆ. ಹಾಗೆಯೇ ಇದರಿಂದ ಕುಟುಂಬ ಸಭ್ಯ ನಡುವೆ ಮನಸ್ತಾಪ ಶುರುವಾಗಿ ಅವರ ಸಂಬಂಧಗಳು ಕೂಡ ಹಾಳಾಗುತ್ತವೆ. ಗಾಯತ್ರಿ, ಈಗ ಅರ್ಥ ಆಯ್ತಾ? ನಾನು ಯಾವ ವಸ್ತುಗಳನ್ನು ಇತರರಿಗೆ ದಾನವಾಗಿ ಕೊಡಬಾರದೆಂದು ಹೇಳಿದ್ದೇನೋ ನೀನು ಅದೇ ವಸ್ತುಗಳನ್ನು ಈ ಹಿಂದೆ ಇತರರಿಗೆ ದಾನವಾಗಿ ಕೊಟ್ಟಿರುವೆ. ಈ ವಸ್ತುಗಳನ್ನು ಇತರರಿಗೆ ಸಾಲವಾಗಿ ಅಥವಾ ದಾನವಾಗಿ ಕೊಡಬಾರದು. ಇವುಗಳನ್ನು ಕೊಡಲೇಬೇಕು ಎಂಬ ಪರಿಸ್ಥಿತಿ ಬಂದರೆ 1 ರೂಪಾಯಿಯಾದರೂ ಹಣ ಅವರಿಂದ ಪಡೆದುಕೊಂಡು ಅವರನ್ನು ಮನೆಯೊಳಗೆ ಕರೆದು ಅಥವಾ ನೀವೇ ಮನೆಯಿಂದ ಆಚೆ ಹೋಗಿ ಇದನ್ನು ಕೊಡಬೇಕು. ಮನೆಯೊಳಗೆ ನೀವು ನಿಂತುಕೊಂಡು ಹೊರಗಡೆ ಅವರನ್ನು ನಿಲ್ಲಿಸಿ ಕೊಡಬಾರದು. ಅದನ್ನು ಕೇಳಿದ ಗಾಯತ್ರಿ ತುಂಬ ದುಃಖಿಸುತ್ತಾ, ಅಮ್ಮ, ಇದ್ಯಾವ ವಿಷಯಗಳು ಕೂಡ ನನಗೆ ಗೊತ್ತಿಲ್ಲ, ನನಗೆ ಯಾರೂ ಕೂಡ ಹೇಳಿಕೊಟ್ಟಿಲ್ಲ. ದಾನ ಮಾಡುವುದು ಒಳ್ಳೆಯದು ಎಂಬ ಕಾರಣದಿಂದ ನಾನು ಏನನ್ನೂ ತಿಳಿದುಕೊಳ್ಳದೆ ಎಲ್ಲವನ್ನೂ ದಾನ ಮಾಡುತ್ತಾ ಬಂದೆ. ಈಗ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾರ್ಗ ತಿಳಿಸಿಕೊಡು ಎಂದು ಕೇಳಿದಳು. ಗಾಯತ್ರಿ, ನಾನು ನಿನಗೆ ದರ್ಶನ ಕೊಟ್ಟಾಗಲೇ ನಿನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಸಿಕ್ಕಾಯಿತು. ಹಾಗಾಗಿ ನೀನು ನಿನ್ನ ಮನೆಗೆ ಧೈರ್ಯವಾಗಿ ಹೋಗಬಹುದು. ನೀನು ಹೋಗುವಷ್ಟರಲ್ಲಿ ನಿನ್ನ ಕುಟುಂಬವೆಲ್ಲ ನಿನಗಾಗಿ ಕಾಯುತ್ತಿರುತ್ತಾರೆ. ಹಾಗೆ ಅವರು ಕಳೆದುಕೊಂಡ ಹಣವೆಲ್ಲವೂ ಕೂಡ ಅವರ ಕೈ ಸೇರಿರುತ್ತದೆ ಎಂದು ಹೇಳಿ ಲಕ್ಷ್ಮೀದೇವಿ ಮಾಯವಾದರು. ಗಾಯತ್ರಿ ಸಂತೋಷವಾಗಿ ಮನೆ ಕಡೆ ಹೊರಟಿದ್ದಳು. ಅದಾಗಲೇ ಗಾಯತ್ರಿಯ ಗಂಡ ವೀರೇಂದ್ರ ಕೂಡ ಅವಳನ್ನ ಎಲ್ಲ ಕಡೆ ಹುಡುಕಾಡುತ್ತಿದ್ದ. ಅವಳು ಕಾಣಿಸಿದ ತಕ್ಷಣ ಓಡಿ ಬಂದು ಅವಳ ಹತ್ತಿರ ಕ್ಷಮೆ ಕೇಳಿ, ನಾನು ನಿಜಕ್ಕೂ ಆಡಬಾರದ ಮಾತುಗಳನ್ನು ಆಡಿ ನಿನ್ನನ್ನು ನಿಂದಿಸಿದೆ. ನೀನು ನನ್ನ ಮನೆಯ ಮಹಾಲಕ್ಷ್ಮಿ. ನಿನ್ನ ಒಳ್ಳೆತನದಿಂದ ಇವತ್ತು ಕಳ್ಳತನ ಮಾಡಿದ ಕಳ್ಳನೇ ಮರಳಿ ಬಂದು ಎಲ್ಲ ವಸ್ತುಗಳನ್ನು ನಮ್ಮ ಮನೆಗೆ ಕೊಟ್ಟಿದ್ದಾನೆ ಎಂದು ಹೇಳಿ ಗಾಯತ್ರಿಯನ್ನ ವೀರೇಂದ್ರ ಮನೆಗೆ ಕರೆದುಕೊಂಡು ಹೋದ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ವಸ್ತುಗಳು ನಾವು ದಾನವಾಗಿ ಕೊಡಬಾರದು ಅಂತ ಗೊತ್ತಾಯ್ತಲ್ಲ. ನೀವು ಇದಾಗಲೇ ಕೊಟ್ಟಿದ್ರೆ ಏನು ಮಾಡಲು ಸಾಧ್ಯವಿಲ್ಲ. ಇನ್ನು ಮುಂದೆ ಮಾತ್ರ ಈ ವಸ್ತುಗಳನ್ನು ಯಾರಿಗೂ ಕೊಡಲು ಹೋಗಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮವಾದ ಮಾಹಿತಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.